ಮೇಡಮ್ ನಮಸ್ತೆ.
ನಮಸ್ತೆ.
ಯಾವ ಊರು ತಮ್ಮದು?
ಬೆಂಗಳೂರು.
ಇಲ್ಲಿ ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಬೆಂಗಳೂರಿಂದ ಒಂದು ತಿಂಗಳಿಂದ ಬಂದಿದ್ರಿ.
ಹ್ಞೂ. ಹ್ಞೂ. ಹೌದು.
ಏನು ತೊಂದರೆ ಬಂದಿದ್ರಮ್ಮ?
ಅಸಿಡಿಟಿ ತುಂಬ.
ಅಸಿಡಿಟಿ ಅಂದರೆ ಎಷ್ಟು ವರ್ಷಗಳಿಂದ ಪ್ರಾಬ್ಲಮ್ ಇತ್ತು?
ಸುಮಾರು ವರ್ಷ, ಒಂದು 10 ವರ್ಷದ ಮೇಲೆ.
10 ವರ್ಷದ ಮೇಲಿತ್ತ?
ಹಾಂ.
ಅಂದರೆ ಏನೇನು ಸಮಸ್ಯೆ ಆಗ್ತಾ ಇತ್ತು? ಅಜೀರ್ಣ?
ಜೀರ್ಣ, ತಲೆ ಸುತ್ತು.
ತಲೆ ಸುತ್ತು, ಹೊಟ್ಟೆ ಉಬ್ಬರ.
ಹೊಟ್ಟೆ ಉಬ್ಬರ ಅಲ್ಲ, ಅಂದರೆ ಒಂದೊಂದ್ಸರಿ ಓಡಾಡೋದೇ ಒಂದು ಕಷ್ಟ ಆಗ್ತಿತ್ತು.
ಸುಸ್ತಾಗ್ಬಿಡ್ತಿದ್ರಿ.
ಸುಸ್ತಾಗ್ತಿತ್ತು, ಕೋಪ ಬರ್ತಿತ್ತು.
ಕೋಪ.
ಜೀರ್ಣ ಆಗ್ತಿರ್ಲಿಲ್ಲ, ಮೋಷನ್ ಆಗೋದು ಕಷ್ಟ ಆಗ್ತಿತ್ತು, ನಿದ್ರೆ ಕಷ್ಟ ಆಗ್ತಿತ್ತು.
ನಿದ್ರೆ ಬರ್ತಾ ಇರಲಿಲ್ಲ.
ನಿದ್ರೆ ಬರ್ತಾ ಹೌದೌದು.
ಮೋಷನ್ ಕ್ಲಿಯರ್ ಆಗ್ತಾ ಇರಲಿಲ್ಲ. ನಡೆಯುವಾಗ ಜೋಲಿ ಬರೋದು.
ಹೌದು.
ಆಮೇಲೆ ಕಣ್ಣು ಮಂಜು ಮಂಜು ಆಗ್ತಿತ್ತ?
ಕಣ್ಣು ಮಂಜೆಲ್ಲ ನನಗೆ ಆ್ಯಕ್ಚುಲಿ ಆಪರೇಷನ್ ಬೇಗನೆ ಆಯಿತು.
ಆಮೇಲೆ ಗಂಟ್ಲು ಒಣಗೋದು?
ಹಾಂ.
ಗಂಟ್ಲು ಒಣಗೋದು.
ಹಾಂ, ಗಂಟಲು ಒಣಗೋದು.
ತೇಗ್ ಬರೋದು.
ತೇಗು, ವಿಪರೀತ ತೇಗು ಬರ್ತಾ ಇತ್ತು.
ವಿಪರೀತ ಅಲ್ಲ, ಕಂಟಿನ್ಯೂಸ್.
ಜೋರು.
ಜೋರು, ಸಿಕ್ಕಾಪಟ್ಟೆ ಸೌಂಡು.
ಹೌದು.
ಅಲ್ವಾ?
ಹಾ.
ಈಗೆಲ್ಲ ಹೇಗಿದೆಮ್ಮ?
ಈಗೆಲ್ಲ ನಾರ್ಮಲ್ ಇದೆ.
ಆರಾಮಾಗಿದೆಲ್ಲ. ಹಂಗಾಗಿ ಇನ್ನೊಂದ್ಸರಿ ತೋರ್ಸೋಣ ಅಂತ ಬಂದ್ರಿ.
ಹೌದು ಹೌದು ಹೌದು.
ನಿಜ ಹೇಳ್ತಿದ್ರಲ್ಲ?
ಹಾಂ.
ನಿಜ ಹೇಳ್ತಿದ್ದೀರಿ?
ನಿಜ ಸರ್.
ಡಾಕ್ಟರ್ ಲಂಚ ಕೊಟ್ಟಿದ್ದ ಥರ ಹೇಳಿಸ್ತಾ ಇದ್ದಾರೆ. ಇಲ್ಲಲ್ಲ? Okay madam, thank you. ಆಮೇಲೆ ನಮ್ಮ ಮೆಡಿಸಿನ್ ಸೈಡ್ ಎಫೆಕ್ಟ್ ಏನಾದ್ರೂ?
ಏನಿಲ್ಲ.
ಏನಿಲ್ಲ. Okay, thank you.